ಕಾಪಿ ಗಿಪಿ ಕುಡ್ದೇನಮ್ಮ?
ಅಯ್ಯೋ ಇಲ್ಲ ಕಣ ಪಾಪಣ್ಣ, ಎಲ್ಲ ಕೊಡ್ತಾಳೆ ನೀನ್ ಹೆಂಡ್ತಿ, ಎಲ್ಲೋ ನೀನಿದ್ದ ಒಂದೊಂದ್ಸತಿ ಕೊಡ್ತಾಳೆ, ಇಲ್ದಿದ್ರೆ ಅದು ಇಲ್ಲ.
ಹೌದೇನಮ್ಮ? ಅಲ್ಲ, ಬೆಳಗ್ಗೆ ತಾನೇ ನಾನು ಡೇರಿಯಿಂದ ಹಾಲು ತಗೊ ಬಂದ್ನಲ್ಲ, ಏನ್ ಮಾಡ್ತಾಳೆಲ್ಲ?
ಅದು ಏನು ಮಾಡ್ತಾಳೋ ಕಣಪ್ಪ, ಮಗಳಿಗೊಂಚೂರು ಕೊಡ್ತಾಳೆ, ಅವಳು ಒಂಚೂರು ಕಾಪಿನ ಟೀನ ಮಾಡ್ದಂಗೆ ಕುಡಿತಾಳೆ. ನನಗಂತೂ ಒಂದು ಗ್ಲಾಸು ಕೊಡಲ್ಲ ಕಣಪ್ಪ. ಟೀ ಕುಡ್ದಿಲ್ಲ ಅಂತಂದ್ರೆ ನನ್ನ ತಲೆ ಒಳ್ಳೆ ಗ್ರರ್ ಅಂತ ತಿರುಗ್ತಾ ಇರ್ತದೆ. ಅವಳು ಹೇಳಿ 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 ಸಾಕಾಗೋಯ್ತು. ಒಂಚೂರು ಟೀ ಕೊಡವ, ಕಾಪಿನಾದ್ರೂ ಕೊಡು ಅಂತ ಕೇಳ್ತೀನಿ, ಏನು ಉಸಿರೇ ಬಿಡೋದಿಲ್ಲ, ಸುಮ್ಮನೆ ಬೈಕೊಂಡು ಓಡಾಡ್ತಿರ್ತಾಳೆ.
ಹೋಗ್ಲಿ ಬಿಡಮ್ಮ, ಆಮೇಲೆ ಹೋಗಿ ಆ, ನಾನೇ ಒಂದು ಐದು ರೂಪಾಯಿ ಟೀ ತಗೊಬಂದು ಕೊಡ್ತೀನಿ, ಕುಡಿವಂತೆ ಬಿಡು.
ಹ್ಞೂ ಕಣಪ್ಪ ಪಾಪಣ್ಣ, ತಂದ್ಕೊಡ. ಮುಂಚೆ ಎಲ್ಲ ಟೀ ಕುಡ್ದು ಕುಡ್ದು ಅಭ್ಯಾಸ ಆಗಿ ಇವಾಗ ಕುಡ್ದಿಲ್ಲ ಅಂತಂದ್ರೆ ತಲೆನೋವು ಕಣೋ ಪಾಪಣ್ಣ.
ಆಯ್ತು ಬಿಡಮ್ಮ, ಆ ಕಡೆಗೆ ಹೋಗ್ತೀನಿ, ಆಮೇಲೆ ತಂದು ಕೊಡ್ತೀನಿ ಬಿಡು. ಆ, ಪ್ರಿಯಾ ಏನು ಮಾಡ್ತಾಳಮ್ಮ?
ಅಯ್ಯೋ, ಆ ಮಗಿಗೆ ಒಂದಿಷ್ಟು ಕೆಲಸ ಕೊಟ್ಟೋಳ್ ಕಣಪ್ಪ, ಕೊಟ್ಕೆ ಮನೆ ಕ್ಲೀನ್ ಮಾಡು ಅಂತ ಮಾಡ್ತಾಯ್ತು ಪಾಪ.
ಅಯ್ಯೋ ಏನಮ್ಮ ಇದು, ಬೆಳಗಿಂದ ಪಾಪ ಪ್ರಿಯಾ ಅಷ್ಟೊಂದು ಕೆಲಸ ಮಾಡಿರೋದಲ್ವೇನಮ್ಮ?
ಅಯ್ಯೋ ಹೂನಪ್ಪ, ಏನು ಮಾಡ್ತೇಳು, ನಾವೇನು ಉಸಿರೇ ಬಿಡಂಗಿಲ್ಲ. ಅಪ್ಪ ಪಾಪಣ್ಣ, ನನ್ನ ಮಾತು ಕೇಳೋ, ಆದಷ್ಟು ಬೇಗ ಯಾವ್ದನ ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ಕೊಡೋ.
ಅಮ್ಮ, ಮದುವೆ ಮಾಡ್ಬೇಕು ಅಂತಂದ್ರೆ ಗಂಡು ಸಿಗ್ಬೇಕಲ್ಲಮ್ಮ.
ಈ ಹುಡ್ಕೋ, ಗೊತ್ತಿರೋರಿಗೆಲ್ಲ ಹೇಳು, ಮೊದಲಿಲ್ಲಿಂದ ಹೊರಟೋಗ್ಲಿ ಕಣೋ, ಇಲ್ಲಾಂದ್ರೆ ಸಾಯಾಕ್ಬಿಡ್ತಾಳೆ ನೀನು ಹೆಂಡ್ತಿ. ಅವತ್ತಿಂದನೂ ನಾನು ನಿಂಗೆ ಹೇಳ್ತಾನೆ ಇದ್ದೀನಿ, ಯಾವ್ದನ ಗಂಡಿದ್ರೆ ನೋಡೋ ನೋಡೋ ಅಂತ. ನೋಡು, ಆಮೇಕಿಂದ ಆ ಮಗಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನೋ ಮಾಡೋದು.
ಇಲ್ಲಮ್ಮ, ನೋಡ್ತೀನಿ ರಮ್ಮ, ವಿಚಾರಿಸ್ತೀನಿ. ನಾನು ಒಂದಿಬ್ರು ಮೂರು ಜನಕ್ಕೆ ಹೇಳಿದ್ದೀನಿ. ಎಲ್ಲ ದೊಡ್ಡ ದೊಡ್ಡ ಮನೆಯವ್ರು ಕಣಮ್ಮ, ಎಲ್ಲಿ ನಮ್ಮಂಥ ಬಡವ್ರನ್ನ ಮದುವೆ ಮಾಡ್ಕೋತಾರೆ ಹೇಳು? ಬಡವ್ರ ಮನೆಗೆ ನನ್ನ ಮಗಳನ್ನ ಕೊಡೋಕೆ ನನಗಂತೂ ಮನಸ್ಸೇ ಇಲ್ಲ. ಪಾಪ ನಮ್ಮ ನನ್ನ ಮಗಳು ಇಲ್ಲಿ ಕಷ್ಟಪಟ್ಟಿರೋದು ಸಾಕು, ಕೊನೆಯಾಗೋಗ್ಲಿ ಇಲ್ಲಿಗೆನೆ. ಗಂಡನ ಮನೆಗೆ ಹೋದ್ಮೇಲಾದ್ರೂ ರಾಣಿ ಥರ ಇರಬೇಕು ಅನ್ನೋದೇ ನನ್ನ ಆಸೆ.
ಹೂನೋ ಪಾಪಣ್ಣ, ಚೆನ್ನಾಗಿರೋ ಮನೆನೇ ನೋಡ್ಬೇಕು ನೀನು. ಆಮೇಕಿಂದ ಅತ್ತೆ ಮಾವ ಗಂಡ ಎಲ್ಲ ಒಳ್ಳೆ ಮನುಷ್ಯರಾಗಿರ್ಬೇಕು. ಇಂಥವ್ರ ಮನೆಗೆ ಏನಾರು ಕೊಟ್ಕಿಟ್ಟಿ ಆಮೇಲೆ ಹಾಕೊಂಡು ತಿಂದ್ಬಿಡ್ತಾರೆ.
ಆ, ನಮಸ್ಕಾರ. ಆ, ಯಾರಪ್ಪ ನೀನು? ಯಾರು ಬೇಕಿತ್ತು? ಆ, ಪಾಪಣ್ಣ ಅನ್ನೋರು ಬೇಕಿತ್ತು. ಈ ಕಡೆನೇ ಬರುತ್ತಂತೆ ಅವ್ರ ಮನೆ, ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಪಾಪಣ್ಣನ? ಇವರೇ ಕಣಪ್ಪ, ಇವನೇ ನನ್ನ ಮಗ, ನನ್ನ ಮಗ ಪಾಪಣ್ಣ. ಏನ್ ವಿಷಯ?
ಓ, ಹೌದಾ, ನೀವೇನಾ? ನಮಸ್ಕಾರ. ಹಾ ನಮಸ್ಕಾರ. ನೀವು ಯಾರಂತ ಗೊತ್ತಾಗ್ಲಿಲ್ಲಪ್ಪ ನಮ್ಗೆ. ಅದು ನನ್ನನ್ನು ಕೇಳ್ಕೊಂಡ್ ಬಂದಿದ್ದೀರಾ? ನಾನು ಇದುವರೆಗೂ ನಿಮ್ಮನ್ನ ನೋಡಿಲ್ವಲ್ಲ, ಏನಾದ್ರೂ ದೂರದ ಸಂಬಂಧ ಏನಾದ್ರು ಇರ್ಬೋದಾ? ಇಲ್ಲ ಇಲ್ಲ, ನಾನು ನಿಮ್ಮ ಸಂಬಂಧಿಕರಲ್ಲ.
ಅಲ್ವಾ? ನೀನ್ ಯಾರು ಮತ್ತೀಗ? ಅಲ್ಲ ಕಣಪ್ಪ, ನನ್ನ ಮಗ ಹುಡುಕ ಬಂದಿದ್ಯಲ್ಲ, ಏನ್ ವಿಷಯ?
ಆ, ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣವಾ? ಹಾ ಬಾರಪ್ಪ, ಬಾ ಕುತ್ಕೋ ಬಾ. ಹಾ ಹೇಳಪ್ಪ, ಏನ್ ವಿಷಯ? ಆ, ಅದು ಆ, ಹೆಂಗ್ ಶುರು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಆದರೂ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಬಂದಿದ್ದೀನಿ. ಆ- ಅದು ಆ, ನಿನ್ನೆ ನಾನು ಅಂಗಡಿ ಹತ್ರ ನಿಮ್ಮ ಮಗಳು ಪ್ರಿಯನ್ ನೋಡಿದೆ. ನಿಮ್ಮ ಮಗಳ ಬಗ್ಗೆ ಚೆನ್ನಾಗಿ ವಿಚಾರಿಸ್ದೆ. ನಿಮ್ಮ ಮಗಳು ತುಂಬ ಒಳ್ಳೆ ಹುಡುಗಿ ಅಂತ ಗೊತ್ತಾಯ್ತು. ಮತ್ತೆ ಅವಳಿಗೆ ಅಪ್ಪ ಅಮ್ಮ ಇಲ್ಲ ಅಂತಾನೂ ಗೊತ್ತಾಯ್ತು. ಚಿಕ್ಕ ವಯಸ್ಸಿಂದ ಸಾಕಿರೋದು ನೀವೇ ಅಂತಾನೂ ಗೊತ್ತಾಯ್ತು. ಹೌದು, ಅವಳಿಗೆ ಅಪ್ಪ ಅಮ್ಮ ಎಲ್ಲ ನಾವೇನೆ. ಅವಳನ್ನ ನಾವು ಸ್ವಂತ ಮಗಳು ಅಂತಾನೆ ಅನ್ಕೊಂಡಿದೀವಿ. ಅಲ್ಲ ಕಣಪ್ಪ, ಅವಳ ಬಗ್ಗೆ ಏನಕ್ಕೆ ವಿಚಾರಿಸ್ದೆ? ಆ, ಏನಂತ ಅರ್ಥ ಆಗ್ಲಿಲ್ಲಪ್ಪ. ಆ, ಅದೇನಿಲ್ಲ, ಆ, ನಮ್ಮೂರು ಇಲ್ಲೇ ಎರಡು ಹಳ್ಳಿ ಬಿಟ್ಟು ಮುಂದೆ ಆ, ಸೋಮಳ್ಳಿ ಅಂತ. ಅಲ್ಲಿನ ಜಮೀನ್ದಾರು ಮಗ ನಾನು. ಓ, ಜಮೀನ್ದಾರವ್ರ ಮಗನಾ ನೀವು? ಆ, ಏನೋ ಅನ್ಕೋಬಿಡಿ ಈಚೆ ಕುರ್ಸಿ ಮಾತಾಡ್ತಿದ್ದೀನಿ ಅಂತ. ಮನೆ ತುಂಬಾ ಚಿಕ್ಕದು ನಮ್ದು, ಒಳಗಡೆ ತುಂಬಾ ಶೆಕೆ ಆಗುತ್ತೆ ನೋಡಿ. ನಮ್ಮ ಸಿಟಿ ಮನೆ ಬೇರೆ, ಅದಕ್ಕೆ ನಾವೆಲ್ಲ ಜಾಸ್ತಿ ಈಚೆನೇ ಇರ್ತೀವಿ. ಇಲ್ಲಿ ಇರ್ಲಿ ಪರವಾಗಿಲ್ಲ, ಮಾತಾಡೋದಕ್ಕೆ ಒಳಗಡೆ ಆದ್ರೇನು ಹೊರಗಡೆ ಆದ್ರೇನು ನಿಮ್ಮ ಹತ್ರ ಮಾತಾಡ್ಬೇಕು, ಅದಕ್ಕೆ ಬಂದೆ. ಹಾ ಹೇಳಿ ಹೇಳಿ. ಅದೇ ನಿಮ್ಮ ಮಗಳನ್ನ ನಿನ್ನೆ ನೋಡಿದೆ, ನಿಮ್ಮ ಮಗಳು ನನ್ನ ಮನಸ್ಸಿಗೆ ತುಂಬಾ ಇಷ್ಟ ಆಗಿದ್ದಾಳೆ.
ಏನು, ನಮ್ಮ ಪ್ರಿಯ ಇಷ್ಟ ಆಗೋಳ ನಿಮ್ಗೆ? ಅಯ್ಯೋ ದೇವ್ರೇ ಭಗವಂತ, ನಮ್ಮ ಪ್ರಿಯಂಗೆ ಇಂಥ ಒಳ್ಳೆ ಸಂಬಂಧ ಬರ್ತದೆ, ಇಂಥ ಚಿಂದಂತ ಹುಡುಗ ಸಿಗ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ದಯೇ ದಿನಾನು ದೇವ್ರ ಹತ್ರ ಬೇಡ್ಕೊತಿದ್ದೆ, ನನ್ನ ಮಗಿಗೆ ಅಂತದನ್ನ ಒಂದು ಒಳ್ಳೆ ಜೀವನ ಸಿಗ್ಲಪ್ಪ ಅಂತ. ಅದು ಇಷ್ಟು ಬೇಗ ದೇವ್ರು ಕೊಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಮ್ಮ ನೀನು ಸುಮ್ಮನಿರಮ್ಮ, ಏನೇನೋ ಮಾತಾಡ್ಬೇಡ. ಅಲ್ಲ ಏನಪ್ಪ ಹೇಳ್ತಿದ್ಯಾ ನೀನು? ನಮ್ಮ ಪ್ರಿಯ ನಿಮ್ಗೆ ಇಷ್ಟ ಆಗಿದ್ದಾಳ? ಅಲ್ಲ ಇವಾಗ ಏನ್ ಮಾಡ್ಬೇಕಂತ? ನಾನೇ ಬಾಯ್ಬಿಟ್ಟು ಹೇಳ್ತೀನಿ, ನನಗೆ ನಿಮ್ಮ ಮಗಳು ಅಂದ್ರೆ ತುಂಬಾ ಇಷ್ಟ ಆಗಿದ್ದಾಳೆ. ಅವಳ ಗುಣ ಆ, ಎಲ್ಲ ವಿಚಾರಿಸಿದ್ದೀನಿ. ಅವಳು ಅಪ್ಪ ಅಮ್ಮ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅವಳನ್ನ ಚಿಕ್ಕ ವಯಸ್ಸಿಂದ ಸಾಕಿದ್ದೀರಾ, ಎಲ್ಲ ಪ್ರತಿಯೊಂದು ತಿಳ್ಕೊಂಡೇ ಬಂದಿದ್ದೀನಿ. ನನಗೆ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀರಾ? ಅಲ್ಲ ಏನ್ ಹೇಳ್ತಿದ್ದೀರಪ್ಪ ನೀವು? ಅಲ್ಲ ನಿಮ್ಗೂ ನಮಗೂ ಸರಿ ಹೋಗೋದಿಲ್ಲ. ನೀವು ನೀವು ನೋಡಿದ್ರೆ ಜಮೀನ್ದಾರವ್ರ ಮಗ, ನಾವು ನೋಡಿದ್ರೆ ಇಂಥ ಬಡವರು. ಅದು ಎಲ್ಲಿಗೆ ಎಲ್ಲಿಗೆ ನಿಮ್ಮ ಮನೆಯವ್ರು ಒಪ್ಕೋತಾರ ಇದಕ್ಕೆಲ್ಲ? ನಾನು ನಮ್ಮ ತಾಯಿಯವ್ರಿಗೆ ಹೇಳಿದ್ದೀನಿ, ನಮ್ಮ ತಾಯಿ ಒಪ್ಕೊಂಡಿದ್ದಾರೆ. ನಿಮ್ಮ ತಂದೆಯವರು? ನಮ್ಮ ತಂದೆಯವರು ನಮ್ಮ ತಂದೆಯವರು ಸ್ವಲ್ಪ ಒಪ್ಕೊಳ್ಳೋದು ಡೌಟೇ. ಮತ್ತೆ ಹೆಂಗಪ್ಪ ನಿಮ್ಮ ತಂದೆಯವ್ರು ಒಪ್ತೇನೆ ನಾವು ಮದುವೆ ಮಾಡ್ಕೊಡಕ್ಕಾಗತ್ತಾ? ಮದುವೆ ಮಾಡ್ಕೊಂಡ್ರು ನಾಳೆ ನಮ್ಮ ಮಗಳಿಗೆ ತುಂಬಾ ಕಷ್ಟ ಆಗುತ್ತಪ್ಪ. ಅವ್ರು ಯಾರು ಒಪ್ಕೊಳ್ತಿರೋ ಮದುವೆ ನಾವು ಮದುವೆ ಮಾಡ್ಕೊಡಕ್ಕಾಗಲ್ಲ ಕಣಪ್ಪ. ನೀವು ಬಡವರು ಅಂತ ಕನಿಕರ ತೋರಿಸಿ ಮದುವೆ ಮಾಡ್ಕೊಳ್ಳೋದೆಲ್ಲ ಬೇಡ. ನಾವು ಬಡವರೇ ಆದ್ರೂ ನನ್ನ ಮಗಳನ್ನ ಪ್ರೀತಿಯಿಂದ ಸಾಕಿದ್ದೀನಿ. ನನ್ನ ಆಸೆ ಪ್ರಕಾರ ಒಬ್ಬ ಬಡವ ಆದ್ರೂ ಪರವಾಗಿಲ್ಲ, ನನ್ನ ಮಗಳನ್ನ ಪ್ರೀತಿಯಿಂದ ನೋಡ್ಕೊಬೇಕು, ರಾಣಿ ತರ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ. ನಾನು ಆ ರೀತಿ ಕನಿಕರದಿಂದ ನಿಮ್ಮ ಮಗಳನ್ನ ಇಷ್ಟಪಟ್ಟಿಲ್ಲ. ಅವಳು ನೋಡಿದ ತಕ್ಷಣನೇ ಏನೋ ನನಗೆ ಗೊತ್ತಿಲ್ಲ, ನನ್ನ ಮನ್ಸಿಗೆ ತುಂಬಾ ಇಷ್ಟ ಆಗ್ಬಿಡ್ತು. ಮತ್ತೆ ಅವಳ ಬಗ್ಗೆ ತಿಳ್ಕೊಂಡ್ಮೇಲೆ ಇನ್ನೂ ತುಂಬಾ ಇಷ್ಟ ಆಯ್ತು. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ. ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡ್ಕೊಡಿ. ನಮ್ಮ ಅಪ್ಪ ಒಪ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮದುವೆ ಮಾಡ್ಕೋತೀನಿ. ನನ್ಗೆ ಅವ್ರ ಆಸ್ತಿ ಪಾಸ್ತಿ ಏನೂ ಬೇಕಾಗಿಲ್ಲ. ಕೈಯಲ್ಲಿ ಶಕ್ತಿ ಇದೆ, ದುಡಿತೀನಿ, ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ.
ಉನ್ನ ಪಾಪಣ್ಣ, ಅಷ್ಟು ಚೆನ್ನಾಗಿ ಕೇಳ್ತೈತ ಹುಡುಗ, ಅಷ್ಟೊಂದು ಕೇಳ್ಕತೈತೆ. ಇಂಥ ಅದೃಷ್ಟನ ಬೇಡ ಅಂತ ಹೇಳ್ಬೇಡಪ್ಪ. ನಮ್ಮ ಪ್ರಿಯ ಮನೇಲಿ ಇಂಥ ಅದೃಷ್ಟ ಬರ್ದಿರುವಾಗ ಬೇಡ ಅಂತ ಹೇಳ್ಬಾರ್ದಪ್ಪ. ಎಲ್ಲಿ ಯಾವ ಋಣ ಎಲ್ಲಿರ್ತದೆ ಯಾರಿಗೆ ಗೊತ್ತೇಳು. ಇಂಥ ದೊಡ್ಡ ಮನೆಗೆ ನಮ್ಮ ಪ್ರಿಯ ಮದುವೆಯಾಗಿ ಸೇರ್ಬೇಕು ಅಂತ ಅವಳ ಹಣೇಲಿ ಬರ್ದೈತೇನೋ, ಯಾಕೋ ಬೇಡ ಅಂತ ಅಂತ್ಯಾ? ಪಾಪ ಕಣ ಪಾಪಣ್ಣ, ಇಷ್ಟು ದಿನ ಕಷ್ಟಪಟ್ಟಿರೋ ಸಾಕು, ದಿನಗಳಲ್ಲ ಇಷ್ಟು ವರ್ಷಾನ್ಗಟ್ಲೆ ಅವಳ ಪಾಪ ಕಷ್ಟಪಟ್ಟಿರೋದು, ನೋವು ತಿಂದಿರೋದು ಸಾಕು ಕಣ ಪಾಪಣ್ಣ. ಇನ್ಮೇಲೆನ ಸುಖವಾಗಿರ್ಲಿ ಬಿಡೋ.
ಹೌದು, ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ. ನಿಮ್ಮ ಮಗಳನ್ನ ನಾನು ನಿಮ್ಮಿಷ್ಟ ಬಂದಂಗೆ ರಾಣಿ ಥರ ನೋಡ್ಕೋತೀನಿ. ನಮ್ಮ ಅಪ್ಪಂಗಿರೋನು ನಾನು ಒಬ್ಬನೇ ಮಗ. ಎಷ್ಟು ದಿನ ಅಂತ ನನ್ನ ಮೇಲೆ ಕೋಪ ಮಾಡ್ಕೋತಾರೆ? ಒಂದು ಎರಡು ದಿನ, ಮೂರು ದಿನ, ಒಂದು ತಿಂಗಳು, ಒಂದು ವರ್ಷ, ಆಮೇಲೆ ಇರೋದೊಬ್ಬನೇ ಮಗ ಅಂತ ಕರ್ಕೊಂಡೇ ಕರ್ಕೋತಾರೆ ಮನೆಗೆ. ಇಲ್ಲ ಅಂತ ಹೇಳ್ಬಿಡಿ.
ಅಯ್ಯೋಯ್ಯೋಯ್ಯೋ, ಯಾರಪ್ಪ ನೀನು? ಅಲ್ಲ, ಹೋಗಿ ಹೋಗಿ ಆ ಬಿಕಾರಿನ ಮದುವೆ ಮಾಡ್ಕತ್ಯಾ? ನಿನಗೇನಪ್ಪ ಬಂದೈತೆ ಅಂತದು ದರಿದ್ರ?
ಅಯ್ಯೋ ಅಯ್ಯೋ, ನಿನ್ ನಾಲ್ಗೆ ಸೇದೋಗ, ಏನಕ್ಕೆ ಹೆಂಗ್ ಮಾತಾಡ್ತೀಯಾ? ಇನ್ನೇನ್ ಮತ್ತೀಗ ಹೋಗಿ ಹೋಗಿ ಅಂತೋಳ್ನ ಮದುವೆ ಮಾಡ್ಕೊಳ್ಳೋದಾ? ಅದು ಅಲ್ದೆ ಜಮೀನ್ದಾರು ಮಗ ಅಂತ ಬೇರೆ ಹೇಳ್ತಿದ್ಯಾ? ಅಲ್ಲ, ನಿಂಗೆ ಯಾರು ಎಣ್ಣೆ ಸಿಗ್ಲಿಲ್ವಾ ನಿಮ್ ಊರ್ನಾಗೆ?
ಏ ಮಾದೇವಿ, ನಾವೇನೋ ಮಾತಾಡ್ತಿದೀವಲ್ಲ, ಯಾಕೆ ಬಂದೆ ನೀನ್ ಇಲ್ಲಿಗೆ?
ಆ ಯಾಕೆ ಬರ್ಬಾರ್ದು? ನಿನ್ನೆ ಎಲ್ಲ ಹೇಳಿದೀನಿ ಅವಳಿಗೆ ಮದುವೆ ಮಾಡಂಗಿಲ್ಲ ಅಂತ. ಇವಾಗ ಮದುವೆ ಮಾಡಕ್ ಹೊರಟಿದ್ಯಾ ನೀನು?
ಹೌದು ಕಣೆ, ನಾನು ಮಾಡೇ ಮಾಡ್ತೀನಿ ನನ್ನ ಮಗಳಿಗೆ.
ಹಾ ಮಾಡು ಮಾಡು, ಒಂದ್ ರೂಪಾಯಿ ಒಂದ್ ರೂಪಾಯಿ ಖರ್ಚು ಮಾಡಂಗಿಲ್ಲ ಅವಳ ಮದ್ವೆಗೆ. ಅದ್ ಹೆಂಗ್ ಮಾಡ್ತೀಯ ಮಾಡು.
ಬೇಡ ಬೇಡ, ನೀವೇನು ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದ್ ಬೇಡ. ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಟ್ರೆ ಸಾಕು, ನಾನೇ ತಗೊಂಬರ್ತೀನಿ ಎಲ್ಲ.
ಏನೋ ನೀನ್ ತಗೊಂಬರ್ತೀಯಾ? ಅಲ್ಲ, ನಿನ್ಗೇನ್ ಗ್ರಾಚಾರನ ಅಂತೀನಿ. ಹೋಗಿ ಹೋಗಿ ಆ ಬಿಕಾರಿನ್ ಬೇರೆ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತೀಯ. ನೋಡಕ್ಕೆ ಚೆನ್ನಾಗಿರೋ ಬಟ್ಟೆನೇ ಹಾಕ ಬಂದಿದ್ಯಾ. ಜಮೀನ್ದಾರ ಮಗ ಆಗಿ ಹೋಗಿ ಹೋಗಿ ಆ ದರಿದ್ರದೊಳ್ಳ ಮದುವೆ ಮಾಡ್ಕೊಳ್ಳೋಂತ ಕರ್ಮ ನಿನಗ್ಯಾಕೆ? ನಮ್ಮನೇನೆ ಉದ್ಧಾರ ಆಗಿಲ್ಲ ಅವಳು ಬಂದಾಗ್ಲಿಂದ. ಇನ್ನ ನೀನೇನಾದ್ರೂ ಮದುವೆ ಮಾಡ್ಕೊಂಡು ಹೋದ್ರೆ ನಿಮ್ಮನೆ ಕಾಲಿಟ್ಟ ತಕ್ಷಣ ನಿಮ್ಮನೆ ಸರ್ವನಾಶನೇ ನೋಡ್ಕೋತಿರು.
ಮಾದೇವಿ, ಏನ್ ಮಾತಾಡ್ತಿದ್ಯಾ ನೀನು? ನನ್ ಮಗಳ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅವಳು ಬಂದ್ಮೇಲೆ ಕಣೆ ನಮಗ್ ಮಗು ಆಗಿದ್ದು.
ಹ್ಮ್, ಅದೊಂದ್ ನೆಪ ಅಷ್ಟೇ. ಮಾತಿಗೆ ಮುಂಚೆ ಅದೊಂದು ಹೇಳ್ಬಿಡ್ತೀಯ. ನೋಡಪ್ಪ, ನಿನ್ ಮದುವೆ ಮಾಡ್ಕೊಳ್ಳೇಬೇಕು ಬಡವ್ರ ಮನೆಯವ್ರನ್ನ ಅಂತ ಇದ್ರೆ ನನಗೊಬ್ಳು ಮಗಳವಳೆ, ನೋಡಕ್ಕೆ ಈ ಮೂದೇವಿಗಿಂತ ಚೆನ್ನಾಗಿ ಅವಳೆ. ಮದುವೆ ಮಾಡ್ಕೊಳಂಗಿದ್ರೆ ಅವಳನ್ ಮಾಡ್ಕ. ನಮ್ದೇನೇನೈತೆ ಆಸ್ತಿ ಎಲ್ಲ ಬೇಕಾ ನಿನ್ಗೆ ಕೊಡ್ತೀನಿ. ಏ ಮಾದೇವಿ, ಎಂತ ದುರ್ಬುದ್ಧಿನೇ ನಿನಗೆ. ನಿನ್ ಮಗಳಿಗೆ ಇವತ್ತೆಲ್ಲ ನಾಳೆ ಒಳ್ಳೆ ಸಂಬಂಧ ಸಿಕ್ಕೇ ಸಿಗ್ತದೆ, ನೀನ್ ನೋಡೇ ನೋಡ್ತೀಯ ಅಂತ ನನಗೆ ಗೊತ್ತು. ಆದ್ರೆ ನಾ ಪ್ರಿಯಂಗೆ ಇಂಥ ಸಂಬಂಧ ಸಿಗ್ತದೇನೆ, ನೀನ್ ಬಿಡ್ತೇನೆ ಅದಕ್ಕೆ? ಅಲ್ಲ, ಒಂದ್ ರೂಪಾಯಿನೂ ಕೊಡೋದಿಲ್ಲ ಮದುವೆ ಮಾಡಕ್ಕೆ ಅಂತ ಹೇಳ್ತಿದ್ಯಾ. ಪಾಪ ಈ ಹುಡುಗನೇ ಖರ್ಚೆಲ್ಲ ನಾನೇ ಹಾಕೋತೀನಿ, ಒಂದ್ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡಿ ಅಂತ ಪಾಪ ಈ ಹುಡುಗ ಅಂತೈತೆ. ಇಂಥ ಹುಡುಗ ಸಿಗ್ತಾನೇನೆ? ಇಂಥ ಹುಡುಗನ್ ಮದುವೆ ಮಾಡ್ಕೊಳಕ್ಕೆ ನಮ್ಮ ಪ್ರಿಯ ಅದೃಷ್ಟ ಮಾಡೋಳೆ.
ನಿಲ್ಸಿ ನಿಲ್ಸಿ, ದಯವಿಟ್ಟು ಜಗಳ ಮಾಡ್ಬೇಡಿ. ನಾನ್ ಬಂದಿದ್ದು ಪ್ರಿಯನ್ ಇಷ್ಟಪಟ್ಟಿದ್ದೀನಿ, ಪ್ರಿಯನ್ ಮದುವೆ ಮಾಡ್ಕೊಡಿ ಅಂತ. ಬೇರೆ ಯಾರನ್ನೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ.
ಹಾ ಮುಗೀತು ಬಿಡು, ನಿನ್ ಮನೆ ಉದ್ಧಾರ ಆದಂಗೇನೆ. ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗಿ. ಹೋದ್ಲು ಶನಿ.
ನೋಡಪ್ಪ, ನಮ್ಮ ಮನೆ ಪರಿಸ್ಥಿತಿ ಹಿಂಗಿದೆ. ನನಗೆ ಅರ್ಥ ಆಯ್ತು, ನಾನೆಲ್ಲ ತಿಳ್ಕೊಂಡೇ ಬಂದಿರೋದು. ಅಲ್ಲಪ್ಪ, ಹಿಂಗೆಲ್ಲ ಇದ್ರೂ ನೀನು ನನ್ನ ಮಗಳನ್ನೇ ಮದುವೆ ಮಾಡ್ಕೋತೀಯಾ? ಖಂಡಿತವಾಗ್ಲೂ ಮಾಡ್ಕೋತೀನಿ. ಇದಕ್ಕೂ ಅದಕ್ಕೂ ಏನ್ ಸಂಬಂಧ? ನಿಮ್ಗೆ ನಾನು ಇಷ್ಟ ಆಗಿದ್ದೀನಾ? ದೊಡ್ಡೋರ್ ನೀವು, ನೀವ್ ಏನ್ ಹೇಳ್ತೀರಾ ಹಂಗೆ.
ಇಲ್ಲ ಕಣಪ್ಪ, ನಮ್ಗೆ ನಿಜವಾಗ್ಲೂ ಇಷ್ಟ ಆಗೈತೆ ಅಲ್ವೇನಪ್ಪ ಪಾಪಣ್ಣ? ನಮ್ಮ ಪ್ರಿಯ ಚಿಕ್ಕ ವಯಸ್ಸಿಂದ ಬಹಳ ಕಷ್ಟಪಟ್ಬಿಡೈತೆ ಕಣಪ್ಪ. ಮದುವೆ ಮಾಡ್ಕೊಂಡು ನಿನ್ ಜೊತೆ ಸುಖವಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ದೂರದಲ್ಲಿದ್ರು ಸರಿ, ಯಾವತ್ತೋಳಿ ಮನೆಗೆ ಬರೋದ್ ಬೇಡ.
ಹೂನಪ್ಪ, ನನ್ನ ಮಗಳು ಚೆನ್ನಾಗಿರ್ಬೇಕಷ್ಟೇ. ನನ್ನ ಮಗಳಿಗೋಸ್ಕರ ನಾನು ನನ್ನ ಎಲ್ಲ ಆಸ್ತಿನೂ ಬೇಕಾದ್ರೆ ಕೊಟ್ಬಿಡ್ತೀನಿ. ಸರಿ, ಹಾಗಿದ್ರೆ ನಾನು ಹೋಗಿ ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ. ಅಪ್ಪನ ಹೇಗಾದ್ರೂ ಮಾಡಿ ಒಪ್ಸಿ ಅಂತ ಹೇಳ್ತೀನಿ. ಅವ್ರು ಒಪ್ಕೊಳ್ಳಿಲ್ಲ ಅಂತ ಅಂದ್ರೆ ನಾನೇ ಬಂದು ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಂಡು ಹೋಗ್ತೀನಿ. ಸರಿನಪ್ಪ, ಆಯ್ತು. ನಿಮ್ಮ ಮಗಳನ್ನ ಒಂದ್ಸತಿ ಕರಿತೀರಾ? ಆ ನಿಮ್ಮ ಮಗಳಿಗೆ ನಾನು ಇಷ್ಟನಾ ಅಂತ ಒಂದ್ಸತಿ ಕೇಳ್ಬಿಡೋಣ ಅಂತ.
ಅದಕ್ಕೇನಂತೆ, ಇರಪ್ಪ ಕರಿತೀನಿ ಇರು. ಪ್ರಿಯಾ, ಅವ ಪ್ರಿಯಾ. ಏನಜ್ಜಿ, ಅಲ್ಲಿ ಕೊಡ್ಕೆ ಮನೆ ಕ್ಲೀನ್ ಮಾಡ್ತಿದ್ದೆ ನಾನು. ಏನ್ ಕರ್ದಿದ್ದು? ಬೇಗ ಹೇಳಜ್ಜಿ, ಆಮೇಲೆ ಆ ಅಮ್ಮ ಬಂದ್ರೆ ಬೈತಾರ ನನ್ಗೆ. ಅಯ್ಯೋ ಪ್ರಿಯಾ, ಇನ್ಮೇಲೆ ಈ ಕೊಟ್ಕೆ ಮನೆ ಗಿಟ್ಕೆ ಮನೆ ಎಲ್ಲ ಕ್ಲೀನ್ ಮಾಡೋದೆಲ್ಲ ಬಿಟ್ಬಿಡು. ಯಾಕಜ್ಜಿ, ಯಾಕೆ ಇನ್ಮೇಲೆ ಯಾರು ಕ್ಲೀನ್ ಮಾಡ್ತಾರಂತೆ? ಅಲ್ಲ ಅಜ್ಜಿ, ಅಮ್ಮ ಏನಾದ್ರು ಕೋಪ ಮಾಡ್ಕೊಂಡ್ರ ನನ್ ಮೇಲೆ? ಅಯ್ಯೋ ನಿನ್ನ ಯಾವ ಮನೆ ಕೋಪ ಮಾಡ್ಕೊಳ್ಳೋದು? ಅದೃಷ್ಟ ಅದೃಷ್ಟ ಬಂದೈತೆ ನಿನಗೆ. ಅಲ್ಲ ಅಜ್ಜಿ, ಏನ್ ಹೇಳ್ತಿದ್ದೀರಾ? ನಾನು ನಿಮ್ಮಪ್ಪ ಬೆಳಗ್ಗೆ ನಿನ್ ಮದುವೆ ಮಾಡ್ಬೇಕು ಆದಷ್ಟು ಬೇಕಂತ ಮಾತಾಡ್ತಿದ್ವಲ್ಲ, ಆ ದೇವ್ರ ದೊಡ್ಡವನು ಕಣೆ, ಆ ದೇವ್ರ ಕಿವಿಗೆ ಮುಡ್ತೇನೋ ನಮ್ ನೋವು. ನಿನ್ಗೋಸ್ಕರ ಒಂದ್ ಒಳ್ಳೆ ಹುಡುಗನೇ ಕಳ್ಸಿದಾನೆ ನೋಡಿಲಿ.
ಅರೆ ಅರೆ, ನಾಚಿಕೆ ನೋಡಪ್ಪ ನಮ್ಮ ಪ್ರಿಯನ್ ಮಗದಾಗೆ. ಯಾರಜ್ಜಿಯವರು?
ಪ್ರಿಯಾ, ನನ್ನ ಹೆಸರು ರಾಕೇಶ್ ಅಂತ. ಈ ನಿಮ್ಮೂರಿಂದ ಎರಡಳ್ಳಿ ಬಿಟ್ಟು ನಮ್ಮಳ್ಳಿ ಇರೋದು. ನಿನ್ನೆ ನೀನು ವಿಳೆದೆಲೆ ತಗೊಳಕ್ಕೆ ಅಂತ ಅಂಗಡಿ ಹತ್ರ ಬಂದಿದ್ದಲ್ಲ, ನಾನು ಅಲ್ಲೇ ಕೂತಿದ್ದೆ, ನೋಡ್ಲಿಲ್ವಾ ನೀನು?
ಅಲ್ಲಿ ಕೂತಿದ್ರ ನೀವು? ಅ, ಇಲ್ಲ, ನಾನು ನೋಡಲಿಲ್ಲ, ವೀಳ್ಯದೆಲೆ ತಗೊಂಡು ಬಂದ್ಬಿಟ್ಟೆ ಅಷ್ಟೇ.
<laughs> ಅದೇ ಅನ್ಕೊಂಡೆ ನೀನ್ ನೋಡಿಲ್ಲ ಅಂತ. ಆದ್ರೆ ನಾನು ನಿನ್ನೆ ನೋಡ್ತಾ ಇದ್ದೆ. ಆ, ನಿನ್ ಬಗ್ಗೆ ಎಲ್ಲ ವಿಚಾರಿಸ್ದೆ ನಾನು. ನಿನ್ನ ನೋಡಿದ ತಕ್ಷಣ ನೀನ್ ನನಗೆ ತುಂಬಾ ಇಷ್ಟ ಆಗ್ಬಿಟ್ಟೆ. ಅದಕ್ಕೆ ನಿಮ್ಮ ಅಪ್ಪನ ಹತ್ರ ಒಂದ್ ಮಾತು ಕೇಳೋಣ ಅಂತ ಬಂದೆ. ಆ ನಿನಗೆ ನಾನು ಇಷ್ಟನಾ? ನಾನು ನಿನ್ನ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ. ನಿನ್ನ ಚೆನ್ನಾಗಿ ನೋಡ್ಕೋತೀನಿ.
ಇಲ್ಲಿ ನನ್ನ ಇಷ್ಟಕ್ಕಿಂತ ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿ ಮಾತೆ ನನಗೆ ದೊಡ್ಡದು. ನಮ್ಮಪ್ಪ ಯಾರನ್ನು ತೋರಿಸ್ತಾರೋ ನಾನು ಅವ್ರನ್ನ ಮದುವೆ ಮಾಡ್ಕೋತೀನಿ. ಅಪ್ಪ, ನಾನು ಏನು ಮಾಡಲಿ ಅಪ್ಪ?
ಮಗಳೇ, ನೀನ್ ಚೆನ್ನಾಗಿರ್ಬೇಕು. ಇಂಥ ಒಳ್ಳೆ ಸಂಬಂಧನ ನನ್ ಕೈಲಿ ಹುಡ್ಕಕ್ಕಾಗಲ್ಲಮ್ಮ. ತಾನಾಗೆ ಹುಡ್ಕೊ ಬಂದಿದ್ದೀನ ಬೇಡ ಅಂತ ಅನ್ಬಾರ್ದು ಮಗಳೇ. ಯಾರಿಗೊತ್ತು, ನೀನ್ ಹಣೆಲಿ ಈ ಹುಡುಗನೇ ಮದುವೆ ಮಾಡ್ಕೋಬೇಕು ಅಂತ ಇರ್ಬೋದು. ಇಷ್ಟು ವರ್ಷ ಕಷ್ಟಪಟ್ಟಿದ್ ಸಾಕು, ಇನ್ಮೇಲಾದ್ರೂ ಚೆನ್ನಾಗಿರ್ಬೇಕು. ನಾನೇ ನಿಂತ್ಕೊಂಡು ಮದುವೆ ಮಾಡ್ತೀನಿ. ನಿಮ್ಮಮ್ಮ ಬಂದಿಲ್ಲ ಅಂದ್ರೂ ಚಿಂತೆ ಇಲ್ಲ.
ಹೌದವ ಪ್ರಿಯ, ಎಲ್ಲ ನಿನ್ ಕಾಲ್ಗುಣ. ಚೆನ್ನಾಗಿರವ, ಅಷ್ಟೇ ಸಾಕು. ಆದಷ್ಟು ಬೇಗ ಮದುವೆ ಮಾಡ್ಕೊಟ್ಬಿಡ್ತೀವಿ.
ಹ್ಮ್ ನಿಮ್ಮಪ್ಪ ನಿಮ್ಮ ಅಜ್ಜಿ ಇಬ್ರು ಒಪ್ಕೊಂಡಾಯ್ತಲ್ಲ ಪ್ರಿಯಾ, ನಿನ್ ಮನ್ಸಲ್ಲಿ ಏನಿದೆ?
ಹಾ, ನಾನು ಹೇಳಿದ್ನಲ್ಲ, ನಮ್ಮಪ್ಪ ಹೂ ಅಂದ್ರೆ ನನಗೂ ಹೂ, ನಂದೇನಿಲ್ಲ.
ಸರಿ ಪ್ರಿಯಾ, ನಾನು ಹೋಗಿ ನಮ್ಮ ಮನೇಲಿ ಮಾತಾಡ್ತೀನಿ. ಅವ್ರು ಒಪ್ಕೊಂಡ್ರು ಸರಿ, ಒಪ್ಕೊಂಡಿಲ್ಲ ಅಂದ್ರು ಸರಿ, ನಾನ್ ನಿನ್ನೆ ಮದುವೆ ಮಾಡ್ಕೊಳ್ಳೋದು. ಸರಿ, ನಾನು ಇನ್ ಹೋಗ್ ಬರ್ತೀನಿ. ಇಲ್ಲಪ್ಪ, ಕಾಪಿ ಕುಡ್ಕೊಂಡು ಹೋಗುವಂತೆ. ಹೋಗುವ ಪ್ರಿಯಾ, ಕಾಪಿ ಗಿಪಿ ಮಾಡ್ಕೊ ಹೋಗುವ. ಇಲ್ಲ ಇಲ್ಲ, ಪರವಾಗಿಲ್ಲ. ನಾನು ಹೋಗಿ ನಮ್ಮ ಅಮ್ಮನ ಹತ್ರ ಹೇಳ್ತೀನಿ. ನಮ್ಮಮ್ಮ ತುಂಬಾ ಖುಷಿ ಪಡ್ತಾರೆ. ಆಮೇಲೆ ನಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ. ಹ್ಮ್, ಸರಿನಪ್ಪ, ಆಯ್ತು. ಸರಿ, ಹೋಗ್ ಬರ್ತೀನಿ ಪ್ರಿಯಾ.
ಹಾ.
ಸರಿನಮ್ಮ, ಹೋಗ್ ಬರ್ತೀನಿ.
ಹೋಗ್ಬರಪ್ಪ, ಹುಷಾರಾಗಿ ಹೋಗ್ಬಾ. ನಿಮ್ಮಪ್ಪ ಏನಂತಾರೆ ಅಂತ ಆದಷ್ಟು ಬೇಗ ಬಂದೇಳು.
ಆಯ್ತಮ್ಮ, ಆಯ್ತು.
ಅಯ್ಯೋ ನನ್ ಬಂಗಾರ, ಅದೃಷ್ಟ ಮಾಡಿದೆ ಕಣೆ. ಇನ್ಮೇಲೆಲ್ಲ ಕಷ್ಟ ಎಲ್ಲ ಒಟ್ಟೋಗುತ್ತೆ ನಿಂದು. ನಿನ್ ಜೀವನ ಬಂಗಾರ ಆಗಿರ್ತಕ್ಕಂದ.